ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯ ಆವರಣದ ಮುಂದೆ ನಾವೆಲ್ಲರೂ ದಿನಾಂಕ ಆರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಯರಗಟ್ಟಿ ತಾಲೂಕಿನ ಮಾಡಮಗೇರಿ ಗ್ರಾಮ ಪಂಚಾಯತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಾಗ ನಮ್ಮ ಪಿ ಡಿ ಒರಾದ ಶ್ರೀ ಜಯಗೌಡ ಪಾಟೀಲ್ ಅವರ ಮೇಲೆ ದುಷ್ಕರ್ಮಿಗಳು ಹಲ್ಲೆ ಮಾಡಿದ್ದಾರೆ. ಅದೇ ದಿನ ಎಫ್ I R ಆದರೂ ಕೂಡ ಅವ್ರನ್ನ ಬಂಧನ ಮಾಡಿಲ್ಲ. ಈ ರೀತಿ ಹಲ್ಲೆಗಳು ಮತ್ತೆ ಹಿಂದೆ ಬೆಳಗಾವಿ ತಾಲೂಕಿನಲ್ಲಿ ನಮ್ಮ ನಾಗಪ್ಪ ಕೊಡ್ಲಿ ಕಾರ್ಯದರ್ಶಿಗಳು ಅಂಬೇವಾಡಿ ಗ್ರಾಮ ಪಂಚಾಯತಿಯಲ್ಲಿ ಹಲ್ಲೆಗಾದರೂ ಕೂಡ ಯಾವುದೇ ರೀತಿಯ ಕ್ರಮಗಳು ಆಗದೇ ಇರುವುದರಿಂದ ಈ ರೀತಿ ನಮ್ಮ ಜಿಲ್ಲೆಯಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಅಧಿಕಾರಿ ಮತ್ತು ನೌಕರರಲ್ಲಿ ಭಯದ ವಾತಾವರಣ ನಿರ್ಮಾಣ ಆಗಿದೆ. ಇದರಿಂದ ನಾವೆಲ್ಲ ಕೆಲಸ ಮಾಡೋದು ಮಾನಸಿಕವಾಗಿ ಕುಗ್ಗಿ ಸ್ಥೈರ್ಯವೇ ಕಳೆದು ಕುಂದು ಹೋಗಿದೆ. ಅದಕ್ಕಾಗಿ ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು ಈ ಹಿಂದೆ ನಮಗೆ ಭರವಸೆ ಕೊಟ್ಟಿದ್ರಿ, ಮುಂದೆ ಈ ತರ ಘಟನೆಗಳು ನಮ್ಮ ಜಿಲ್ಲೆಯಲ್ಲಿ ಮರುಕಳಿಸಲಾರದಂತೆ ನಾವು ತಡಿತೀವಿ ಅಂತೇಳಿ. ಬಟ್ ಈಗ ಮತ್ತೆ ಆ ಘಟನೆಗಳು ನಡೀತಾ ಇದ್ದಾವೆ. ಎಷ್ಟೋ ಘಟನೆಗಳು ಬೆಳಕಿಗೆ ಬರಲ್ಲ, ಅಲ್ಲೇ ಗ್ರಾಮೀಣ ಮಟ್ಟದಲ್ಲೇ ಹತ್ತಿಕ್ಕುವ ಹತ್ತಿಕ್ಕುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ದಯವಿಟ್ಟು ನಮ್ಮ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಅಧಿಕಾರಿ ಮತ್ತು ನೌಕರರಿಗೆ ಪ್ರತ್ಯೇಕ ರಕ್ಷಣಾ ಕಾಯ್ದೆಯನ್ನ ಜಾರಿಗೆ ತರಬೇಕಂತೇಳಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ನಾವು ಒತ್ತಾಯಿಸ್ತೀವಿ.
ಮುಂದಿನ ಹೋರಾಟ ಏನಾರು ರೀ ನೀವು?
ಮುಂದಿನ ಹೋರಾ ಈಗ ಈಗಾಗಲೇ ನಾವು ಧರಣಿ ಸತ್ಯಾಗ್ರಹ ಕೈಗೊಂಡಿವಿ. ಮುಂದಿನ ಒಂದು ಹೋರಾಟವನ್ನ ಮತ್ತೆ ನಾವು ನಮ್ಮ ಎಲ್ಲ ವಿವಿಧ ವೃಂದ ಸಂಘಗಳ ಸಹಾಯ ಜಿಲ್ಲಾಧ್ಯಕ್ಷರುಗಳ ಒಂದು ಚರ್ಚೆ ಮಾಡಿ ಮೇಲೆ ಮೇಲಿನ ಹಂತಕ್ಕೆ ನಾವು ಒಯ್ಯುವಂತ ಒಂದು ತೀರ್ಮಾನವನ್ನ ಹಿಂದೆ ತೆಗೆದುಕೊಂಡಿದ್ದೀವಿ. ಅದರಂತೆ ನಮ್ಮ ಕಾರ್ಯ ರೂಪರೇಷೆ ರೆಡಿ ಮಾಡ್ಕೊಂಡಿದ್ದೀವಿ. ಇವತ್ತಿನ ನೋಡಿಕೊಂಡು ನಾಳೆ ಏನ್ ಮಾಡ್ಬೇಕು ಅನ್ನೋದನ್ನ ತಮ್ಗೆಲ್ಲರಿಗೂ ತಿಳಿಸ್ತೀನಿ.
ಯರಗಟ್ಟಿ ತಾಲೂಕಿನ ಯರಗಟ್ಟಿ ತಾಲೂಕಿನ ಮಾಡಮಗೇರಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿದಂತ ನಮ್ಮ ಸ್ನೇಹಿತ ಶ್ರೀ ಜಯಗೌಡ ಪಾಟೀಲ್ ಮೇಲೆ ದಿನಾಂಕ ಆರನೇ ತಾರೀಕು ಹಲ್ಲೆ ಆಗ್ಯದ. ಇಲ್ಲಿವರೆಗೂ ಆ ಆರೋಪಿಗಳಿಗೆ ಅರೆಸ್ಟ್ ಮಾಡಿಲ್ಲ. ಸ್ಟೇಷನ್ ಬೇಲ್ ಮಾಡಿ ಅವರಿಗೆ ಹೊರಗೆ ಬಿಟ್ಟಿದ್ದಾರೆ ಅನ್ನೋದು ಆ, ಸುದ್ದಿ. ಮಾ- ಆ ಆರೋಪಿಗಳ ಪಂಚಾಯತಿ ಮುಂದೆ ಎದೆ ಉಬ್ಬಿಸಿ ಇವತ್ತಿನವರೆಗೂ ತಿರುಗಾಡ್ತಾ ಇದ್ದಾರೆ. ಅವರಿಗೆ ಕೂಡಲೇ ತಕ್ಷಣ ಅಲ್ಲಿ ಬಂಧಿಸಿ ಗೂಂಡಾ ಕಾಯ್ದೆಯಲ್ಲಿ ಅವ್ರಿಗೆ ಶಿಕ್ಷಿಸಬೇಕಂತ ನಾವು ಕೇಳ್ಕೊತಾ ಇದ್ದೀವಿ.